ನಾನೊಂದು ಮಾತನ್ನ ಕೇಳ್ತೇನೆ. ಇವತ್ತು ಕೇಂದ್ರ ಸರ್ಕಾರ ಕಿಸಾನ್ ಸಮ್ಮಾನ್ ಯೋಜನೆ ಅಡಿ ಶ್ರೀ ನರೇಂದ್ರ ಮೋದಿಜಿ ಅವರು 2019ರಿಂದ ಪ್ರಾರಂಭ ಮಾಡಿದ್ರು. ಈ ದೇಶದ ಪ್ರತಿಯೊಬ್ಬ ರೈತರ ಖಾತೆಗೆ ಹತ್ತತ್ರ 19 ಕೋಟಿ ರೈತರಿಗೆ ನಮ್ಮ ಇಡೀ ದೇಶದಲ್ಲಿ ವರ್ಷಕ್ಕೆ 6,000 ರೂಪಾಯಿ, ಅಂದ್ರೆ 3 ಕಂತು 2-2 ಸಾವಿರ ರೂಪಾಯಿ, 2-2 ಸಾವಿರ ರೂಪಾಯಿ 4 ತಿಂಗಳಂಗೆ DBT ಅಂತಕ್ಕಂಥದ್ದನ್ನ ಪ್ರಾರಂಭ ಮಾಡಿದ್ರು. Direct bank transfer. ಇಲ್ಲಿ ಯಾವುದೇ ಯಾರಿಗೂ ಟೆಂಡರ್ ಕರಿಯಂಗಿಲ್ಲ, ಕಮಿಷನ್ ಹೊಡೆಯಂಗಿಲ್ಲ, ನೇರವಾಗಿ ರೈತರ ಖಾತೆಗಳಿಗೆ ಪ್ರತಿ ವರ್ಷ ರೈತರಿಗೆ ಒಂದು ಗೌರವಧನವನ್ನ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ 6,000 ರೂಪಾಯಿ ಕಿಸಾನ್ ಸಮ್ಮಾನ್ ಯೋಜನೆ ಅಡಿ ಶ್ರೀ ನರೇಂದ್ರ ಮೋದಿಜಿ ಅವರು ಕೊಟ್ಟಂತ ಮಾತನ್ನು ಉಳಿಸ್ಕೊಂಡಿದ್ದಾರೆ. ಅವರು ಕೊಟ್ಟಂತ ಮಾತನ್ನ ಉಳಿಸ್ಕೊಂಡಿದ್ದಾಗ ನೀವೇ ಕೊಟ್ಟಿರ್ತಕ್ಕಂಥ ಮಾತು, ನಾವೇನ್ ಕೇಳಿಲ್ಲ, ರಾಜ್ಯದ ಜನ ಕೇಳಲಿಲ್ಲ. ನಾವು ಕೇಳ್ತಕ್ಕಂಥದ್ದು ಒಂದೇ ಪ್ರಶ್ನೆ, ದಯಮಾಡಿ ಕ್ಯಾಲೆಂಡರ್ ಇವಾಗ ನಮ್ಮ ಕೈಯಲ್ಲಿದೆ, ಈ ಕ್ಯಾಲೆಂಡರ್ ಡೇಟ್ಗೆ 2ನೇ ತಾರೀಕು ಕೊಡ್ತೀರೋ, 5ನೇ ತಾರೀಕು ಕೊಡ್ತೀರೋ, 10ನೇ ತಾರೀಕು ಕೊಡ್ತೀರೋ, 25ನೇ ತಾರೀಕು ಕೊಡ್ತೀರೋ ನಮಗ್ ಗೊತ್ತಿಲ್ಲ. ತಿಂಗಳ ತಿಂಗಳ ನಿಖರವಾದಂತ ಒಂದು ಸಮಯ ನೀವೇ ನಿಗದಿ ಮಾಡಿ.
ಕಾಂಗ್ರೆಸ್ ಸರ್ಕಾರ ವಿಫಲ ಆಗಿದೆ ಅನ್ನೋದು ಜನಗಳಿಗೂ ಗೊತ್ತಿದೆ. ಆದರೆ ಜನಗಳು ಏನು ಮಾಡೋಕ್ಕಾಗದೇ ಇರುವಂಥ ಒಂದು ಪರಿಸ್ಥಿತಿಲಿ ಇರುವಂಥ ಸಂದರ್ಭದಲ್ಲಿ ಜನಗಳಿಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸಿ ಅವರು ಯಾವ್ಯಾವ ರೀತಿ ಮೋಸ ಮಾಡ್ತಾ ಇದ್ದಾರೆ ಜನಗಳಿಗೆ. ಇವತ್ತು 5 ಗ್ಯಾರಂಟಿಗಳ ಬಗ್ಗೆ ಒಂದು ನಿಖರವಾದ ದಿನಾಂಕನ ಗೊತ್ತು ಮಾಡಿಸಿ ಅಂತ ಕೇಳೋದು ಮೊದಲನೇ ಪ್ರಶ್ನೆಯಾಗಿ ನಿಂತಿದೆ ನಮ್ಮ ಪಕ್ಷದ್ದು. ಇವತ್ತು ಗೃಹಲಕ್ಷ್ಮಿ ಯೋಜನೆ 5ನೇ ತಾರೀಕು ಇಲ್ಲ 10ನೇ ತಾರೀಕು ಪ್ರತಿ ತಿಂಗಳು ಬರುತ್ತೆ. ಮತ್ತು ವಿದ್ಯುತ್ ಶಕ್ತಿ ಹಣ, ಯಾವುದೇ ಒಂದು ಗ್ಯಾರಂಟಿನ ಇಂಥ ದಿವಸ ನಾವು ಪ್ರತಿ ತಿಂಗಳಲ್ಲಿ ಕೊಡ್ತೀವಿ ಅನ್ನೋದನ್ನು ಹೇಳಿ ಅನ್ನೋದನ್ನು ನಮ್ಮವ್ರು ಕೇಳ್ತಾ ಇದ್ದಾರೆ. ಆದರೆ ಅವ್ರಿಗೆ ಅದನ್ನು ಯಾವುದನ್ನು ನಾವು ಹೇಳ್ತೀವಿ ಅನ್ನೋ ಒಂದು ಪರಿಸ್ಥಿತಿಲಿಲ್ಲ. ಮತ್ತು ಇವತ್ತೇನು ನಮ್ಮ ಎಲ್ಲ ನಾಯಕರುಗಳು ಇವತ್ತೇನು ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅವ್ರು ಏನು ಗಲಾಟೆ ಮಾಡ್ತಾ ಇದ್ದಾರೆ ಗುತ್ತಿಗೆದಾರರು, 64 ಲಕ್ಷ ಕೋಟಿನ ಏನು ಬರಬೇಕಾಗಿದೆ ಬಾಕಿ ಹಣ ಅದನ್ನು ಕೊಡ್ತಾ ಇಲ್ಲ. 40% ಇದ್ದಂಥ ಕಮಿಷನ್ 60%ಗೆ ಹೋಗಿದೆ. ಈ ಥರ ಎಲ್ಲ ಒಂದು ಸರ್ಕಾರದಲ್ಲಿ ಯಾವುದೇ ಒಬ್ಬ ಸಚಿವರುಗಳು ಯಾವುದೇ ಒಂದು ರೀತಿಯಾಗಿ ನೇರವಾಗಿ ಉತ್ತರವನ್ನು ಕೊಡದೆ ನೀವೇನು ಬೇಕಾದ್ರೂ ಮಾಡ್ಕೊಳ್ಳಿ, ನಾವು ಮಾಡೋದೇ ಹಿಂಗೆ, ನಾವು ಇರೋದೇ ಹಿಂಗೆ ಅಂತ ಏನೊಂದು ನೇರ ದೃಷ್ಟಿನಲ್ಲಿ ಹೋಗ್ತಾ ಇದ್ದಾರೆ. ಜನ ಇವಾಗಲಾದರೂ ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಗೊಂದು ಸರಿಯಾದ ಪಾಠವನ್ನು ಕಲಿಸ್ಬೇಕು. ಉಗ್ರವಾದ ಹೋರಾಟವನ್ನು ಮಾಡುವಂಥ ನಮ್ಮ ಜನತಾದಳ ಪಕ್ಷಕ್ಕೆ ಸಾರ್ವಜನಿಕರು ನೇರವಾಗಿ ಬೆಂಬಲ ಕೊಟ್ಟು ಈ ಒಂದು ಸಮಸ್ಯೆಗಳನ್ನೆಲ್ಲ ಬಗೆಹರಿಸೋಕ್ಕೆ ಸಹಕಾರಿಯಾಗಬೇಕು. ಮುಂದಿನ ದಿನಗಳಲ್ಲಿ ಕುಮಾರಣ್ಣವ್ರ ನೇತೃತ್ವದಲ್ಲಿ ಜನತಾದಳ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕೆ ಸಹಕಾರಿ ಆಗುತ್ತೆ ಅಂತೇಳಿ ಕುಮಾರಣ್ಣವ್ರ ಅಧಿಕಾರಕ್ಕೆ ಬಂದ ತಕ್ಷಣ ತಮ್ಮೆಲ್ಲರ ಸಮಸ್ಯೆಗಳನ್ನ ಬಗೆಹರಿಸೋದ್ರಲ್ಲಿ ಮೊಟ್ಟ ಮೊದಲನೇದಾಗಿ ನಿಲ್ತಾರೆ. ಇವತ್ತೇನು ನಾವು ಹೋರಾಟವನ್ನು ಪ್ರಾರಂಭ ಮಾಡಿದ್ದೀವಿ, ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲೂ ನಾವು ದೊಡ್ಡ ಮಟ್ಟದಲ್ಲಿ ಈ ವಿಷಯಗಳ ಬಗ್ಗೆ ಎಲ್ಲ ಗಲಾಟೆ ಮಾಡಿ ಜನಗಳಿಗೆ ಜಾಗೃತಿಯನ್ನು ಮೂಡಿಸಿ ಅವ್ರಿಗೆ ಬರಬೇಕಾಗಿರುವಂಥ ಗ್ಯಾರಂಟಿಯನ್ನು ತಲುಪಿಸೋದಕ್ಕೆ ನಾವೆಲ್ಲ ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತೀವಿ.
ಭ್ರಷ್ಟ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಇವತ್ತೇನು ಅಧಿಕಾರ ನಡೆಸ್ತಾ ಇದೆ ರಾಜ್ಯದಲ್ಲಿ. ಅವರು ಈ ರಾಜ್ಯದಲ್ಲಿ 6.5 ಕೋಟಿ ಕನ್ನಡಿಗರಿಗೆ ಸುಳ್ಳು ಭರವಸೆಗಳನ್ನ ಕೊಟ್ಟು ಅವರು ಅಧಿಕಾರಕ್ಕೆ ಬಂದ್ರು. ವಿಶೇಷವಾಗಿ ಈ ರಾಜ್ಯದ ಹೆಣ್ಣು ಮಕ್ಕಳಿಗೆ ಏನು ಸುಳ್ಳು ಆಶ್ವಾಸನೆಗಳನ್ನ ಕೊಟ್ಟು 5 ಸ್ಕೀಮ್ಗಳನ್ನ ಕೊಟ್ಟಿದ್ರು, 5 ಗ್ಯಾರಂಟಿಗಳನ್ನ ಕೊಟ್ಟಿದ್ರು. 5 ಗ್ಯಾರಂಟಿಗಳನ್ನ ಕೊಡಂತ ಸಂದರ್ಭದಲ್ಲಿ ಇದೇ ಈ KPCC ಅಧ್ಯಕ್ಷರು ಇವತ್ತು ಮುಖ್ಯಮಂತ್ರಿಗಳಾಗಿರ್ತಾರೆ ಸಿದ್ದರಾಮಣ್ಣವರು ಯಾವ ರೀತಿ ಅವರು ಭಾಷಣಗಳನ್ನ ಮಾಡ್ತಾ ಇದ್ರು ಇಡೀ ರಾಜ್ಯದಾದ್ಯಂತ ತಾವೆಲ್ಲ ನೋಡ್ತಾ ಇದ್ದೀರಿ. ಆದ್ರೆ ಇವತ್ತು ಒಂದು ಕ್ಯಾಲೆಂಡರ್ ಈವೆಂಟ್ ಇಲ್ಲ. ಯಾವತ್ತು ಏನು ಇವತ್ತು 2000 ರೂಪಾಯಿ ಹೆಣ್ಮಕ್ಳಿಗೆ ಏನು ಹಣವನ್ನು ಕೊಡ್ತಾ ಇದ್ದಾರೆ. ಇವತ್ತು ಹೆಣ್ಮಕ್ಳು
ಯಾವ್ದೋ ಚುನಾವಣೆ ಬಂದಿದ ತಕ್ಷಣನೇ ನೀವು ಗೃಹಲಕ್ಷ್ಮಿ ಹಣವನ್ನ ಹಾಕಿ ಜನರನ್ನ, ಹೆಣ್ಣು ಮಕ್ಕಳನ್ನ ಮೋಸ ಮಾಡ್ತಕ್ಕಂಥದ್ದಲ್ಲ. ಇದು ನೀವು ಕಂಟಿನ್ಯೂಯಸ್ ಆಗಿ ತಿಂಗಳು ತಿಂಗಳು ಯಾವ ಡೇಟ್ ಹಾಕ್ತೀರಾ ಅಂತ ಹೇಳಿದ್ರೆ ಇದರಿಂದ ಎಲ್ಲಾ ಹೆಣ್ಣು ಮಕ್ಕಳಿಗೂ ಸಹ ತುಂಬಾ ಅನುಕೂಲ ಆಗುತ್ತೆ ಅಂತ ಈ ಮೂಲಕ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಂತ ಇದ್ದೇನೆ. ಯಾವ್ದು ರೀತಿ SC ST ಹಣ ಆಗಿರ್ಬೋದು ಅಥವಾ KSRTC ಅವರು ನಷ್ಟಕ್ಕೊಳಗಾಗಿರೋದಿರ್ಬೋದು, ಎಷ್ಟೋ ವಿಚಾರಗಳು ಇಲ್ಲಿ ಹಿರಿಯರು ಮಾತಾಡಿದ್ದಾರೆ. ಅದಕ್ಕೆಲ್ಲ ನೀವು ಯಾವಾಗ ಪರಿಹಾರ ಕೊಡ್ತೀರಾ? ಇದೇ ರೀತಿ ಆಗ್ತಾ ಹೋದ್ರೆ ನಿಮ್ ಸರ್ಕಾರ ದಿವಾಳಿ ಆಗುತ್ತೆ ಅನ್ನೋ ಬರ್ತಾ ಇದೆ. ಆಲ್ರೆಡಿ ಆಗಿದೆ, ಬಟ್ ಇನ್ನೂ ದಿವಾಳಿ ಆದ್ರೆ ಜನ ಎಲ್ಲ ಹೋಗ್ಬೇಕು? ಒಬ್ಬೊಬ್ಬ ಕರ್ನಾಟಕ ಜನತೆ ಮೇಲೆ 1.75 ಲಕ್ಷ ಸಾಲ ಹೊರ್ಸಿದೀರಾ ಅಂದ್ರೆ ನೀವು 2 ವರ್ಷದಲ್ಲಿ ಇನ್ನೆಷ್ಟು ಸಾಲ ನಮ್ಮ ಮೇಲೆ ಹೊರಿಸ್ಬೋದು? ಇದರಿಂದ ನಾವು ಯಾವುದೇ ರೀತಿ ಅಭಿವೃದ್ಧಿ ಆಗ್ದಿರಾ, ಬೆಂಗಳೂರು ನಗರ ಕೂಡ ಅಭಿವೃದ್ಧಿ ಆಗ್ದಿರಾ, ಆ ನಗರಗಳಿಗೆ ಬರ್ತಕ್ಕಂತ ಹಳ್ಳಿಯವ್ರು ಏನಿದ್ದಾರೆ ಇದರಿಂದ ಹಳ್ಳಿಗಳಲ್ಲಿ ಕೃಷಿಗಳನ್ನ ಬಿಟ್ಬಿಟ್ಟಿದ್ದಾರೆ. ಕೃಷಿಯನ್ನ ಬಿಟ್ಬಿಟ್ಟು ನಗರಕ್ಕೆ ಬಂದು ನಗರದಲ್ಲೂ ಸಂಪಾದನೆ ಇಲ್ಲ ಅಂದ್ರೆ ಅವ್ರು ಯಾವ ರೀತಿ ಮರಳಿ ಹಳ್ಳಿಗಳಿಗೆ ಸೇರ್ಬೇಕು? ಇದೇ ರೀತಿ ಈ ಸರ್ಕಾರ ಮುಂದುವರಿತಾ ಹೋದ್ರೆ ಯಾರಿಗೂ ಸಹ ಒಳ್ಳೇದಾಗಲ್ಲ ಅನ್ನೋದನ್ನ ಈ ಮೂಲಕ ನಾನು ಹೇಳ್ತಾ ಇದ್ದೇನೆ.
ಹಳ್ಳಿಯಿಂದ ಬಂದಿದೀವಿ ನಾವು. ಈ ದುಡ್ಡು ನಂಬ್ಕೊಂಡು
ಹಾಗಾಗಿ ಈ ಒಂದು ಏನು ಘಂಟಾಘೋಷ ವಾಕ್ಯ ಇದೆ, ಜಾತ್ಯತೀತ ಜನತಾದಳದ ಧಿಕ್ಕಾರ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಅನ್ನೋದು, ಇದರಿಂದ ನಿಮ್ಮ ಸರ್ಕಾರಕ್ಕೆ ನಾವೆಲ್ಲ ಮುಟ್ಟಿಸ್ತಾ ಇದ್ದೀವಿ.
ಧಿಕ್ಕಾರ.
ದಯಮಾಡಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಯಾವ ತಾರೀಕು ಹಾಕ್ತೀರಾ ಅನ್ನೋದನ್ನ ದಯಮಾಡಿ ತಿಳಿಸ್ಕೊಡ್ಬೇಕು ಅಂತ ಈ ಮೂಲಕ ಕೇಳ್ಕೊಂತಾ ಇದ್ದೀನಿ. ಜೈ ಜಾತ್ಯತೀತ ಜನತಾದಳಕ್ಕೆ.
ಆವಾಗ ಮಹಿಳೆಯರು ಜೀವನ ಮಾಡ್ಲಿಲ್ವಾ? ಮಕ್ಳು ಮದುವೆ ಮಾಡ್ಲಿಲ್ವಾ? ಪ್ರವಾಸ ಮಂದಿರಕ್ಕೆ ಹೋಗ್ಲಿಲ್ವಾ ಅವರು? ಶಬರಿಮಲೆಗೆ ಹೋಗ್ಲಿ, ಎಲ್ಲೂ ದೇವಸ್ಥಾನಕ್ಕೆ ಹೋಗ್ಲಿಲ್ವಾ? ಮನೆ ಕಟ್ಲಿಲ್ವಾ? ಮಕ್ಳು ಮದುವೆ ಮಾಡ್ಲಿಲ್ವಾ? ಇದು ಬೇಕಿತ್ತ? ಈ ಮಕ್ಕಳ ಟೋಪಿ ಬೇಕಿತ್ತ ಕಾಂಗ್ರೆಸ್ ಸರ್ಕಾರಕ್ಕೆ? ನಮಗ್ ಬೇಕಾಗಿಲ್ಲ ಸರ್. 2000 ನಮ್ಗೆ ಜನಕ್ಕೆ ಅನುಕೂಲ ಮಾಡ್ಕೊಡ್ಲಿ. ಗಂಡ್ ಮಕ್ಳಿಗೆ ಹೆಣ್ಮಕ್ಳಿಲ್ಲ, ಕಾರ್ಖಾನೆಗಳು ಕಟ್ಲಿ, ಹೆಣ್ಮಕ್ಳುಗಳಿಗೆ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಓಪನ್ ಮಾಡ್ಕೊಡ್ಲಿ. ಹೆಣ್ಮಕ್ಳು ಈ ದುಡ್ಡು ನಂಬ್ಕೊಂಡು ಲಕ್ಷಾಂತರ ರೂಪಾಯಿ ಚೀಟಿ ಎತ್ತಿ 7,000 ಬರ್ತದೆ ಸಿದ್ದರಾಮಯ್ಯ ದುಡ್ಡು ಅಂದ್ಬಿಟ್ಟು ನಂಬ್ಕೊಂಡು ದಿವಾಳಿ ಆಗಿದ್ದಾರೆ. ಮನೇಲಿ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಅತ್ತೆ ಸೊಸೆದಿರ್ಗೆ ಜಗಳ. 2000 ದುಡ್ಡಿಂದ ನಮ್ಗೆ ಲಾಭ ಇಲ್ಲ. ಈ ಸಿಟಿಲಿ ಬೆಂಗಳೂರು ನಗರ ಪಾಲಿಕೆ ಇಲ್ಲೇ ರಸ್ತೆ ಗುಂಡಿ ಮುಟ್ಲಿಲ್ಲ ಅಂದ್ರೆ ಈ ಹಳ್ಳಿಲಿ ರಸ್ತೆ ಗುಂಡಿ ಮುಟ್ತೀರಾ ಸರ್ ನೀವು? ಜನನಾಯಕರು 5 5 ಗ್ಯಾರಂಟಿ. ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ನಾನು ಧೀರತ್ವಾಗಿ ಹೇಳ್ತೀನಿ, ಎಲ್ಲಿ ವರಲಕ್ಷ್ಮಿ ಗಿಫ್ಟ್ ಎಲ್ಲ ಅಂದ್ರಿ ಇಲ್ಲ, ಎಲ್ಲಿ ಶಿವರಾತ್ರಿ ಗಿಫ್ಟ್ ಎಲ್ಲಿ, ಯುಗಾದಿ ಗಿಫ್ಟ್ ಎಲ್ಲಿ? ಮಹಿಳೆಯರಿಗೆ ಎಲ್ಲಿದ್ದೀರಿ ನೀವು ಕಣ್ಮುಚ್ಕೊಂಡು? ಮಹಿಳೆಯರಿಗೆ ಯಾಕೆ ನೀವು ಕರುಣೆ ತೋರ್ತಾ ಇಲ್ಲ? ದಯವಿಟ್ಟು ಇದು ಬೇಡ, ಮಕ್ಕಳ ಟೋಪಿ ಬೇಡ, ಹೆಣ್ಮಕ್ಳು ಯಾವುದೇ ಕಾರಣಕ್ಕೆ ಹೆಮ್ಮಸ್ಬೇಡಿ. ದಯವಿಟ್ಟು ಆದ್ರೆ ಮಾಡಿ ಸರ್ಕಾರ, ಆದ್ರೆ ಇಲ್ಲ ನಾವು ವಿಧಾನಸಭೆಗೆ ಮುತ್ತಿಗೆ ಹಾಕ್ತೀವಿ ಮಹಿಳೆಯರು.